ಸಮಾಜ ಸೇವೆಗೆ ಇಂತಹುದೇ ಅಂತ ಯಾವುದೇ ಮಾನದಂಡಗಳಿಲ್ಲ. ಮನಸ್ಸು ದೊಡ್ಡದಿದ್ರೆ ಮಾಡುವ ಸಣ್ಣ ಸಹಾಯವು ಮುಂದೊಂದು ದಿನ ದೊಡ್ಡ ಮಟ್ಟದಲ್ಲಿ ಸ್ಮರಿಸಲ್ಪಡುತ್ತೆ ಅನ್ನೋದಕ್ಕೆ ಇದು ತಾಜಾ ಉದಾಹರಣೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಜೆಎಸ್ಎಸ್ ಆಂಗ್ಲ ಮಾಧ್ಯಮ ಬಾಲಕಿಯರ ಶಾಲೆಯಲ್ಲಿ ಸರಳ ಕಾರ್ಯಕ್ರಮವೊಂದನ್ನು ಆಯೋಜಿಸಲಾಗಿತ್ತು. ನೀವು ನೋಡ್ತಿರೋ ಈ ಬಾಲಕಿಯರಿಗೆ ತಂದೆ ಇಲ್ಲ, ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದು ಶಾಲೆಗೆ ಫೀಸ್ ಕಟ್ಟಿರಲಿಲ್ಲ. ಈ ಬಡ ಮಕ್ಕಳ ನೆರವಿಗೆ ನಿಂತ vishwakarma abivrudi nigama ದ ಮಾಜಿ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡರು ಆದ ನಂದಕುಮಾರ್ ಬೆನ್ನಿಗೆ ನಿಂತು ಬಡ ಮಕ್ಕಳಿಗೆ ತಮ್ಮ ಕೈಲಾದ ಸಣ್ಣ ಸಹಾಯ ಮಾಡಿ ಇತರರಿಗೆ ಮಾದರಿಯಾಗಿದ್ದಾರೆ. ನಂಜನಗೂಡು ದೇವಸ್ಥಾನ ಸಮೀಪವಿರುವ ಶಾಲೆಗಾಗಮಿಸಿದ ನಂದಕುಮಾರ್ ತಂದೆ ಇಲ್ಲದ ಶಾಲೆಯ ಬಡ ಹೆಣ್ಣು ಮಕ್ಕಳಿಗೆ ಸ್ಥಳದಲ್ಲೇ ಚೆಕ್ ವಿತರಿಸಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಶುಭವಾಗಲಿ ಅಂತ ಹಾರೈಸಿದ್ದಾರೆ. ಈ ವೇಳೆ NEWS POWER ಜೊತೆ ಮಾತನಾಡಿದ ನಂದಕುಮಾರ್, ಪ್ರತಿ ವರ್ಷ ಒಂದಲ್ಲ ಒಂದು ಸಮಾಜ ಸೇವೆ ಮಾಡುತ್ತಾ ಬಂದಿದ್ದೇನೆ. ಅದೇ ರೀತಿ ಇವತ್ತು ನಂಜನಗೂಡಿನ ಜೆಎಸ್ಎಸ್ ಶಾಲೆಯ ಈ ಬಡ ಹೆಣ್ಣು ಮಕ್ಕಳಿಗೆ ಕೈಲಾದ ಸಣ್ಣ ಸಹಾಯ ಮಾಡಿದ್ದೇನೆ. ಆರ್ಥಿಕ ಸಂಕಷ್ಟದಲ್ಲಿರುವ ಹೆಣ್ಣು ಮಕ್ಕಳು ಈ ಸಹಾಯದಿಂದ ಮುಂದೆ ಒಳ್ಳೆ ವಿದ್ಯಾವಂತರಾಗಲಿ ಅಂತ ಶುಭವನ್ನ ಹಾರೈಸಿದ್ರು.
ಋಷಿಗಳ ಪಾದಗಳನ್ನು ನಮಸ್ಕರಿಸ್ತಾ, ಇವತ್ತು ಏನು ಈ ಕಾರ್ಯಕ್ರಮದಲ್ಲಿ 7ರಿಂದ 8 ಜನ ಮಕ್ಕಳುಗಳಿಗೆ ಏನು ಶಾಲೆಯ ಫೀಸನ್ನು ಕಟ್ಟೋಕ್ಕೆ ಆಗದೇ, ಕಾರಣಾಂತರದಿಂದ ಕಟ್ಟೋಕ್ಕಾಗ್ದೇ ಅದೊಂದು ಭಾಗ್ಯ ಅಂತ ನಾನು ತಿಳ್ಕೊಂಡು ನಾನು ಭಾವಿಸ್ತಾ ಇದ್ದೀನಿ. ಇಂಥ ಅವಕಾಶಗಳು ನನಗೆ ಬಂದಿರೋದ್ರಿಂದ ಇದೊಂದು ಸಣ್ಣ ಕಾಣಿಕೆಯನ್ನು ನಾನು ಕೊಟ್ಟಿದ್ದೀನಿ. ಈ ಮಕ್ಕಳುಗಳು ಮುಂದಿನ ದಿನದಿಂದ ಈ ದೇಶಕ್ಕೆ ಬೆನ್ನೆಲುಬಾಗಿ ನಿಲ್ತಾರೆ ಅಂತ ಒಂದು ಭಾವನೆಯಲ್ಲಿ ಮುಂದೆ ಏನಾಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಈ ಉನ್ನತ ಸ್ಥಾನದಲ್ಲಿ ಆಗಲಿ ಅಂತ ಶ್ರೀಕಂಠೇಶ್ವರನ ಮತ್ತೊಂದು ಸಲ ಪ್ರಾರ್ಥನೆ ಮಾಡಿ ಇಂಥ ಅವಕಾಶಗಳು ಮತ್ತೆ ನನಗೆ ಸಿಗಲಿ ಅಂತ ಹೇಳಿ ನನ್ನ ಮಾತನ್ನು.
ಈ ಸುಮಾರು ಶಾಲೆಗಳಿತ್ತು, ಬಟ್ ಈ ಶಾಲೆನೇ ಆಯ್ಕೆ ಮಾಡ್ಕೊಂಡಿದ್ದು.
ಈ ಶಾಲೆಯಲ್ಲಿ ಬಹುತೇಕ ಬಡ ವಿದ್ಯಾರ್ಥಿಯಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಆಶ್ರಯ ಕೊಟ್ಟಿದ್ದಾರೆ. ಅದರಿಂದ ಈ ಶಾಲೆನ ಪ್ರತಿ ವರ್ಷವೂ ಆಯ್ಕೆ ಮಾಡ್ತಾ ಇದ್ದೀವಿ. ಈ ಶಾಲೆಯಲ್ಲಿ ಭಾಳ ಉನ್ನತ ಸ್ಕೋರ್ ಬರ್ತಾಯಿದೆ. ಮತ್ತು ಇಲ್ಲಿಂದ ಬರ್ತಕ್ಕಂಥ ಮಾಸ್ಟ್ರ್ ಆಗ್ಬೋದು, ಟೀಚರ್ಗಳಾಗಿರ್ಬೋದು, ಮಕ್ಕಳಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು, ಈಗ ಮಕ್ಕಳಿಂದ ನನ್ನ ಕೇಳಕ್ಕೆ ಬಂದಿಲ್ಲ, ಅಲ್ಲಿ ಪ್ರತಿಭಾವನ್ನು ಗುರುತಿಸಿ ಪ್ರತಿ ವರ್ಷವೂ ಪ್ರತಿಭಾ ಪುರಸ್ಕಾರನೂ ಮಾಡ್ತೀವಿ ಈ ಶಾಲೆಯಲ್ಲಿ. ಅದರಿಂದ ಈ ಶಾಲೆಯಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ನಾನು ಕಂಡು ಬರೋದ್ರಿಂದ ಈ ಶಾಲೆಯನ್ನು ಆಯ್ಕೆ ಮಾಡ್ತೀವಿ. ಪ್ರತಿ ವರ್ಷವೂ ಈ ಶಾಲೆಯನ್ನು ಆಯ್ಕೆ ಮಾಡ್ತೀವಿ.
ಇನ್ನು ಜೆಎಸ್ಎಸ್ ಶಾಲೆಯ ಸಿಬ್ಬಂದಿ ಮಾತನಾಡಿ, ನಂದಕುಮಾರ್ ಅವರು ನಮ್ಮ ಶಾಲೆಯ ಬಡ ಹೆಣ್ಣು ಮಕ್ಕಳಿಗೆ ಸಹಾಯ ಹಸ್ತ ಚಾಚಿದ್ದಾರೆ. ಅವರ ಈ ಸೇವಾ ಕಾರ್ಯಕ್ಕೆ ತುಂಬು ಹೃದಯದ ಧನ್ಯವಾದ. ಅವರ ಈ ಸಮಾಜ ಸೇವೆ ಮುಂದುವರಿಯಲಿ ಅಂತ ಕೃತಜ್ಞತೆಯನ್ನ ಸಲ್ಲಿಸಿದ್ರು.
ಮನದಾಳದಲ್ಲಿ ಸಂಸ್ಕರಿಸುತ್ತಾ, ಇಲ್ಲಿ ನೆರೆದಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಮಸ್ಕಾರವನ್ನು ಸಲ್ಲಿಸುತ್ತಾ, ನಾನು ಮತ್ತು ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದಂತಹ ಶ್ರೀಯುತ ಪ್ರಕಾಶ್ ಸರ್ ಅವರು ನಂದಕುಮಾರ್ ಸರ್ ಅನ್ನ ಹೋಗಿ ಭೇಟಿ ಮಾಡಿದಾಗ, ಈ ರೀತಿ ನಮ್ಮ ಶಾಲೆಯಲ್ಲಿ ಆರ್ಥಿಕವಾಗಿ ಹಿಂದುಳಿದಂಥ ವಿದ್ಯಾರ್ಥಿಗಳು ಹಾಗೂ ಕೆಲವೊಂದು ತಂದೆ ಇಲ್ಲದಂತಹ ವಿದ್ಯಾರ್ಥಿಗಳಿಗೆ ಸಹಾಯ ಶುಲ್ಕವನ್ನು ಕೇಳಿದಾಗ ಅವರು ತಮ್ಮ ಮನಸ್ಫೂರ್ತಿಯಾಗಿ ನಮ್ಮ ಒಂದು ಮನವಿಯನ್ನು ಸ್ವೀಕರಿಸಿ ಇವತ್ತು ನಮ್ಮ ಶಾಲೆಯಲ್ಲಿ ಬಂದು ಅನೇಕ ಮಕ್ಕಳಿಗೆ ತಂದೆ ಇಲ್ಲದಂತಹ ಕಾರಣದಿಂದ ನಮ್ಮ ಶಾಲೆಯ ಶಾಲಾ ಶುಲ್ಕವನ್ನು ಭರಿಸುತ್ತಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಮತ್ತು ಶಿಕ್ಷಕ ವೃಂದದ ಪರವಾಗಿ ತುಂಬ ಹೃದಯದ ವಂದನೆಯನ್ನು ಸಲ್ಲಿಸುತ್ತೇನೆ. 7 ಜನ ವಿದ್ಯಾರ್ಥಿಗಳಿಗೆ.
ಸರಳ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿನಿಯರ ಪೋಷಕರು, ಶಾಲಾ ಸಿಬ್ಬಂದಿಗಳಾದ ಅಜೀಮಾ ಬೇಗಂ, ಕಾವ್ಯಶ್ರೀ, ಪ್ರಕಾಶ್, ಜೀವಾಂಬಿಕಾ, ಜಯಶೀಲಾ, ಭೂಮಿಕಾ, ಶಾರದಾ ಸೇರಿದಂತೆ ಇತರೆ ವಿದ್ಯಾರ್ಥಿಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.